ಕಣ್ಣಪ್ಪ ಸಿನಿಮಾದ ಹಾರ್ಡ್‌ಡ್ರೈವ್ ಕಳವು, ಚಿತ್ರರಂಗದಲ್ಲಿ ಭಾರೀ ಆಘಾತ. ನಮ್ಮ ಚಿತ್ರರಂಗದ ಇತಿಹಾಸದಲ್ಲಿ ನೂರಾರು ಕೋಟಿ ಬಜೆಟ್ನ ಪೌರಾಣಿಕ ಮಹಾಕಾವ್ಯ ಕಣ್ಣಪ್ಪ ಸಿನಿಮಾ ಒಂದು ದೊಡ್ಡ ಹೆಸರಾಗಿದೆ. ಈ ಚಿತ್ರದಲ್ಲಿ ಪ್ರಭಾಸ್, ಅಕ್ಷಯ್ ಕುಮಾರ್, ಮೋಹನ್‌ಲಾಲ್ ಸೇರಿದಂತೆ ಬಾಲಿವುಡ್ ಮತ್ತು ದಕ್ಷಿಣ ಭಾರತದ ಸ್ಟಾರ್ ನಟರು ಅತಿಥಿ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಜೊತೆಗೆ ಮಂಚು ಮನೋಜ್, ಮಂಚು ಮೋಹನ್ ಬಾಬು ಮತ್ತು ಕನ್ನಡದ ಹಿರಿಯ ನಟ ದೇವರಾಜ್ ಸೇರಿದಂತೆ ಹಲವಾರು ಪ್ರತಿಭಾವಂತರು ತಮ್ಮ ಅದ್ಭುತ ಅಭಿನಯವನ್ನು ನೀಡಿದ್ದಾರೆ. ಆದರೆ ಇತ್ತೀಚೆಗೆ ಈ ಚಿತ್ರಕ್ಕೆ ಸಂಬಂಧಿಸಿದ ಭಾರೀ ದುಃಖದ ಸುದ್ದಿ ಕೇಳಿಬಂದಿದೆ. ಕಣ್ಣಪ್ಪ ಚಿತ್ರದ ಹಾರ್ಡ್‌ಡ್ರೈವ್ ಕಳವು ಸಂಭವಿಸಿದ್ದು, ಇದರಿಂದ ನೂರಾರು ಕೋಟಿ ಬಜೆಟ್ ಹೂಡಿಕೆ ಮಾಡಿದ ಈ ಮಹತ್ವದ ಸಿನಿಮಾ ಕಳ್ಳರ ಕೈಗೆ ಹೋಗಿರುವಂತಾಗಿದೆ. ಈ ಘಟನೆ ಹೈದರಾಬಾದ್ನ ಫಿಲಂ ನಗರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ನಿರ್ಮಾಪಕರು ಕಳವು ಬಗ್ಗೆ ದೂರು ನೀಡಿದ್ದಾರೆ. ತಿಳಿದುಬಂದಂತೆ, ಯಾರೋ ಕೆಲ ಅನಧಿಕೃತ ವ್ಯಕ್ತಿಗಳು ಸ್ಟುಡಿಯೋ ಕಚೇರಿಗೆ ನುಗ್ಗಿ ಎರಡು ಹಾರ್ಡ್ ಡಿಸ್ಕ್ಗಳನ್ನು ಕದಿದಿದ್ದಾರೆ. ಈ ಡಿಸ್ಕ್ಗಳಲ್ಲಿ ಕಣ್ಣಪ್ಪ ಚಿತ್ರದ ಫೈನಲ್ ವಿಎಫ್ಎಕ್ಸ್ ದೃಶ್ಯಗಳು ಇದ್ದವು. ಈ ದೃಶ್ಯಗಳು ಸಿನಿಮಾದ ಅಂತಿಮ ರೂಪಕ್ಕೆ ಜೀವ ತುಂಬುವ ಪ್ರಮುಖ ಭಾಗವಾಗಿವೆ. ಕಣ್ಣಪ್ಪ ಚಿತ್ರದ ವಿಎಫ್ಎಕ್ಸ್ ಅನ್ನು ಮುಂಬೈನ HIV ಸ್ಟುಡಿಯೋದಲ್ಲಿ ಮಾಡಲಾಗಿತ್ತು. ನಂತರ ಆ ಸ್ಟುಡಿಯೋದಿಂದ ಎರಡು ಹಾರ್ಡ್ ಡಿಸ್ಕ್ಗಳನ್ನು ಕೊರಿಯರ್ ಮೂಲಕ ಹೈದರಾಬಾದ್ನ ಫಿಲಂ ನಗರ್ನ ಫೋರ್ ಫ್ರೇಮ್ಸ್ ಸ್ಟುಡಿಯೋಗೆ ಕಳುಹಿಸಲಾಗಿತ್ತು. ಈ ಕೊರಿಯರ್ ಅನ್ನು ರರು ಎಂಬ ವ್ಯಕ್ತಿ ಸ್ವೀಕರಿಸಿದ್ದರು. ಆದರೆ ರರು ಆ ಹಾರ್ಡ್ ಡಿಸ್ಕ್ಗಳನ್ನು ಚರಿತಾ ಎಂಬ ಯುವತಿಗೆ ನೀಡಿದ್ದಾನೆ. ಈಗ ರರು ಮತ್ತು ಚರಿತಾ ಇಬ್ಬರೂ ಕಣ್ಮರೆಯಾಗಿದ್ದಾರೆ. ಈ ಇಬ್ಬರೂ ಸೇರಿ ಹಾರ್ಡ್ ಡಿಸ್ಕ್ಗಳನ್ನು ಕಳವು ಮಾಡಿಕೊಂಡು ಪರಾರಿಯಾಗಿರುವ ಸಾಧ್ಯತೆ ಇದೆ ಎಂದು ನಿರ್ಮಾಪಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ಫಿಲಂನಗರ್ ಪೊಲೀಸರು ತೀವ್ರ ತನಿಖೆ ಆರಂಭಿಸಿದ್ದಾರೆ ಮತ್ತು ರರು ಹಾಗೂ ಚರಿತಾ ಅವರನ್ನು ಹುಡುಕುತ್ತಿದ್ದಾರೆ. ಈ ಘಟನೆ ಚಿತ್ರರಂಗದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಕಳೆದ ವರ್ಷ ಬಿಡುಗಡೆಯಾದ ರಜನಿಕಾಂತ್ ನಟನೆಯ ಲಾಲ್ ಸಲಾಂ ಚಿತ್ರದ ಹಾರ್ಡ್‌ಡ್ರೈವ್ ಕೂಡ ಇದೇ ರೀತಿಯಲ್ಲಿ ಕಳವು ಆಗಿದ್ದು, ಅದರಿಂದ ಆ ಚಿತ್ರಕ್ಕೂ ದೊಡ್ಡ ನಷ್ಟ ಉಂಟಾಗಿತ್ತು. ಕಣ್ಣಪ್ಪ ಸಿನಿಮಾ ಬೇಡರ ಕಣ್ಣಪ್ಪನ ಪೌರಾಣಿಕ ಕಥೆಯನ್ನು ಆಧರಿಸಿದೆ. ಮಂಚು ಮನೋಜ್ ನಾಯಕನಾಗಿ ನಟಿಸಿರುವ ಈ ಚಿತ್ರವನ್ನು ಅವರ ತಂದೆ ಮಂಚು ಮೋಹನ್ ಬಾಬು ನಿರ್ಮಿಸಿದ್ದಾರೆ. ಚಿತ್ರದ ಚಿತ್ರೀಕರಣ ನ್ಯೂಜಿಲೆಂಡ್, ಹೈದರಾಬಾದ್ ಸೇರಿದಂತೆ ಹಲವು ಸ್ಥಳಗಳಲ್ಲಿ ನಡೆದಿದ್ದು, ಪ್ರಭಾಸ್, ಅಕ್ಷಯ್ ಕುಮಾರ್, ಮೋಹನ್‌ಲಾಲ್ ಸೇರಿದಂತೆ ಹಲವಾರು ಸ್ಟಾರ್ ನಟರು ಚಿತ್ರದಲ್ಲಿ ತಮ್ಮ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಈ ಘಟನೆ ಚಿತ್ರರಂಗದ ಅಭಿಮಾನಿಗಳಲ್ಲಿ ಮತ್ತು ನಿರ್ಮಾಪಕರಲ್ಲಿ ಭಾರೀ ಆಘಾತ ಮೂಡಿಸಿದೆ. ನೂರಾರು ಕೋಟಿ ಬಜೆಟ್ ಹೂಡಿಕೆ ಮಾಡಿದ ಈ ಮಹತ್ವದ ಚಿತ್ರಕ್ಕೆ ಸಂಬಂಧಿಸಿದ ಹಾರ್ಡ್‌ಡ್ರೈವ್ ಕಳವು ಚಿತ್ರ ಬಿಡುಗಡೆಗೆ ದೊಡ್ಡ ಅಡ್ಡಿ ಆಗಬಹುದು ಎಂಬ ಭಯವಿದೆ. ಈ ಪ್ರಕರಣದ ಮುಂದಿನ ಬೆಳವಣಿಗೆಗಳಿಗೆ ಎಲ್ಲರ ಗಮನ ಹರಿಸಿದೆ. ಸಿನಿಮಾ ಮತ್ತು ಮನರಂಜನೆ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.